ನಾನು ವಿಜಯಲಕ್ಷ್ಮಿ ಅಂತ. ಶಿಕ್ಷಕರ ನೇಮಕಾತಿ ಆಯಿತು ಮತ್ತು ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡೋದಾಗಿರ್ಬೋದು. ಎರಡು ದಿನಗಳಿಂದ ನಾವು ಲಕ್ಷ್ಮೀಕಾಂತ್ ಸರು ಮತ್ತು ನಾವು, ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ಇಬ್ಬರು ಮೂರು ಜನ ಮಾತ್ರ ನಿನ್ನೆ ಮತ್ತು ಇವತ್ತು ಓಡಾಡ್ತಾ ಇದ್ದೀವಿ. ಇಲ್ಲಿನ ಪರಿಸ್ಥಿತಿ ಹೆಂಗೈತೆ, ಅಧಿಕಾರಿಗಳಾಗಲಿ ಮತ್ತು ರಾಜಕೀಯ ವ್ಯಕ್ತಿಗಳಾಗಲಿ, ಇಲ್ಲಿ ವಿಧಾನಸೌಧದಲ್ಲಿ ಆಗಲಿ ಮತ್ತು ಎಮ್ ಎಸ್ ಬಿಲ್ಡಿಂಗಲ್ಲಿ ಆಗಲಿ, ವಿಕಾಸ್ ಸೌಧದಲ್ಲಾಗಲಿ, ಯಾವ ರೀತಿ ಅಧಿಕಾರಿಗಳಾಗಲಿ ಅವ್ರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರಂದರೆ ಅವ್ರ ರೆಸ್ಪಾನ್ಸು ಅವ್ರ ಉತ್ತರಗಳು ನೋಡಿ ನಮಗೆ ಒಂಥರ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ನಾವು ಆಸ್ಪಿರೆಂಟ್ಸು ಎಲ್ಲರೂ ಒಂದಾಗಲಿಲ್ಲ, ನಮ್ಮ ಹತ್ರ ಒಕ್ಕಟ್ಟಿಲ್ಲ ಅಂದರೆ ಯಾರೇ ಒಬ್ಬರು ಇಬ್ಬರಿಂದ ಯಾವ ಕೆಲಸನೂ ಸಾಧ್ಯ ಇಲ್ಲ. ಈಗ ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡಿಸ್ಬೇಕು ಶಿಕ್ಷಕರ ನೇಮಕಾತಿ ಒಳಗೆ ಅಂತ ಹೇಳ್ತೀರಾ, ನೀವು ಅಲ್ಲೇ ಕುಂತ್ಕೊಂಡು ನಮ್ಗೆ ಕೆಲಸ ಇದೆ, ನಮ್ಗೆ ಬರೋಕ್ಕಾಗಲ್ಲ, ನಾವು ಬೇರೆ ಊರಲ್ಲಿದ್ದೀವಿ ಅಂತ ಹೇಳಿದ್ರೆ ಯಾವ ಕೆಲಸನೂ ಆಗಲ್ಲ. ಪ್ರತಿಯೊಬ್ಬರದ್ದು ಕಾಂಟ್ರಿಬ್ಯೂಷನ್ ಬೇಕು. ಇದು ನಮ್ಮ ಕೆಲಸ, ನಾವು ಕಷ್ಟಪಡಲೇಬೇಕು, ನಾವು ಬರಲೇಬೇಕು ಅನ್ನೋಂಥದ್ದು ಒಂದು ನಮ್ಮ ನಮ್ಮ ಒಳಗಿಂದ ಬರಬೇಕು. ಯಾರೋ ನಮಗೆ ಒತ್ತಾಯ ಮಾಡಿ ನಮ್ಗೆ ಫೋರ್ಸ್ ಮಾಡಿ ಕರ್ಕೊಂಬರೋದಲ್ಲ. ಎಲ್ಲಿವರೆಗೂ ನಾವು ಕಷ್ಟಪಡ್ಲಿಕ್ಕೆ ರೆಡಿ ಇಲ್ವೋ ಅಲ್ಲಿವರೆಗೂ ನಮ್ಮ ವಯಸ್ಸು ಆಗೋಗುತ್ತೆ. ಈ ಸರ್ಕಾರದ ಸರ್ಕಾರದಲ್ಲಿ ಇರ್ತಕ್ಕಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವ್ರು ಕೊಡೋ ಉತ್ತರ ನೋಡಿದ್ರೆ ನನ್ ನನಗನ್ಸಿದ್ದು ಇವತ್ತು, ನಿನ್ನೆ ಮತ್ತು ಇವತ್ತು ಅನಿಸಿದ್ದು, ಅವ್ರು ನೇಮಕಾತಿ ಮಾಡೋ ಯಾವುದೇ ಒಂದು ಇದ್ರೊಳಗಿಲ್ಲ, ನೇಮಕಾತಿ ಮಾಡೋದಿಲ್ಲ. ನೀವು ಅಲ್ಲೇ ಎಲ್ಲೋ ಮನೆಯಲ್ಲಿ ರೂಮ್ ಮಾಡಿಕೊಂಡು, ಮನೆಯಲ್ಲಿ ಓದ್ಕೊಂಡು, ಕೆಲಸ ಮಾಡಿಕೊಂಡು, ಗೆಸ್ಟ್ ಟೀಚರ್ ಮಾಡಿಕೊಂಡು, ಯಾರೋ ಒಬ್ರಿಬ್ರು ಮಾಡ್ತಿದ್ದಾರೆ ಮಾಡಲಿ, ಅದರ ಲಾಭ ನಾನು ಪಡ್ಕೋತೀನಿ ಅನ್ನೋದಾದರೆ ಯಾವತ್ತಿಗೂ ಕನ್ಫರ್ಮು ಆಗಲ್ಲ. ಆಮೇಲೆ ಬ್ಯಾಕಪ್ ಸ್ಕೋರ್ದು ಅದು ಆಗುತ್ತೆ, ಬ್ಯಾಕಪ್ ಸ್ಕೋರ್ ಆಗುತ್ತೇನೆ. ಯಾಕಂದರೆ ನಾವು ಪ್ರತಿ ಸಲ ಒಬ್ಬರು ಬರ್ತಿದ್ದೀವೋ ಇಬ್ಬರು ಬರ್ತಿದ್ದೀವೋ, ಬಂದು ಮಾಡ್ತಿದ್ದೀವಿ, ಮಾತಾಡ್ತಿದ್ದೀವಿ, ಅಧಿಕಾರಿಗಳನ್ನ ಭೇಟಿ ಆಗ್ತಿದ್ದೀವಿ, ಅವ್ರ ಕಡೆಯಿಂದ ಕೆಟ್ಟದಾಗಿ ಮಾತುಗಳನ್ನು ಕೇಳಿಸ್ಕೊತಿದ್ದೀವಿ, ಅನಿಸ್ಕೋತಿದ್ದೀವಿ. ಅದು ಯಾವುದೇ G P S T R ಆಗಲಿ, P S T R ಆಗಲಿ, H S T R ಆಗಲಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐವತ್ತೊಂದು ಸಾವಿರ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಆದರೆ ಅವರು ಯಾವುದನ್ನು ಮಾಡೋ ವಿಚಾರದಲ್ಲೇ ಇಲ್ಲ. ಅವ್ರು ಹೀಗೆ ಈಗ ಎರಡು ವರ್ಷ ಕಳೆದು ಹೋಯ್ತು ಈ ಸರ್ಕಾರ, ಇನ್ನೂ ಮೂರು ವರ್ಷ ಇದೇ ಥರ ಕಳೆದು ಹೋದರೆ ನಾವು ಎಕ್ಸಾಮ್ ಬರೆಯೋಕ್ಕೂ ಆಗಲ್ಲ, ನಮ್ಮ ಪೂ ಟೋಟಲಿ ನಮ್ಮ ಭವಿಷ್ಯನೇ ಹಾಳಾಗೋಗುತ್ತೆ. ನೀವೆಲ್ಲ ಕುಂತ್ಕೊಂಡು ಅವ್ರು ಮಾಡಲಿ ಇವ್ರು ಮಾಡಲಿ, ರಿಟ್ ಲಕ್ಷ್ಮೀಕಾಂತ್ ಸರ್ ರಿಟ್ ಅರ್ಜಿ ಹಾಕಲಿ ಅಂತ ನೀವೆಲ್ಲ ಹೇಳ್ತೀರಾ. ಲಕ್ಷ್ಮೀಕಾಂತ್ ಸರ್ ಒಬ್ಬರೇ ರಿಟ್ ಅರ್ಜಿ ಹಾಕ್ಲಿಕ್ಕಾಗಲ್ಲ. ನಾವು ಅದು ದುಡ್ಡಿಂದಾಗಲಿ ಸರಿ, ಆಮೇಲೆ ಅವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡೋದಾಗಲಿ, ಅವ್ರ ಜೊತೆ ನಾವು ಇಲ್ಲಿ ಫಿಸಿಕಲಿ ಬಂದು ನಿಂತ್ಕೋಬೇಕು. ಎಲ್ಲೋ ಯಾವುದೋ ಒಂದು ಊರಲ್ಲಿ ಕುಂತ್ಕೊಂಡು ನಾನು ರಿಟ್ ಅರ್ಜಿ ಹಾಕ್ತಾ ಇಲ್ಲ ಸರು, ಅವ್ರು ಮಾಡ್ತಾ ಇಲ್ಲ ಅಂದರೆ ಒಬ್ಬರ ಕೈಯಿಂದ ಆಗಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರು ಬರಬೇಕು. ಲೇಡೀಸ ಲೇಡೀಸ್ಗಾದರೂ ಹೇಳ್ತೀನಿ ನಾನು, ಲೇಡೀಸ್ಗೂ ಕಷ್ಟ ಇರ್ತವೆ, ಇಲ್ಲ ಅಂತಿಲ್ಲ. ಮತ್ತು ನಮ್ಗೆ ಒಳ್ಳೇದಾಗಬೇಕು ಅಂದರೆ ನಾವು ಇವತ್ತು ಕಷ್ಟನೂ ಸಹಿಸ್ಕೋಬೇಕು. ನಾವು ಪ್ರತಿಯೊಬ್ಬರು ಬೆಂಗಳೂರಿಗೆ ಬರಬೇಕು, ಬಂದು ಲಕ್ಷ್ಮೀಕಾಂತ್ ಸರ್ಗೆ ನಾವು ಸಪೋರ್ಟ್ ಮಾಡಿದ್ರೆ ನಾವು ರಿಟ್ ಅರ್ಜಿ ಹಾಕೋಕ್ಕಾಗತ್ತೆ, ಲಾಯರ್ನ ಮಾತಾಡೋಕ್ಕಾಗತ್ತೆ. ಇದರಲ್ಲಿ ನಾವು ಯಶಸ್ವಿನೂ ಆಗ್ತೀವಿ ಕೂಡ. ನಾವು ಸರ್ಕಾ ಸರ್ಕಾರಕ್ಕೆ ಕೋರ್ಟ್ ಮುಖಾಂತರ ಆರ್ಡರ್ ಮಾಡಿಸಿದ್ರೆ ಮಾತ್ರ ಅವರು ನೇಮಕಾತಿ ಮಾಡ್ತಾರೆ. ಇಲ್ಲ ಅಂದರೆ ಈ ಸ ಕಾಂಗ್ರೆಸ್ ಗೌರ್ಮೆಂಟ್ ಪೂರಾ ಅವಧಿ ಮುಗಿಯೋವರೆಗೂ ನೇಮಕಾತಿ ಮಾಡೋ ಯಾವುದೇ ವಿಚಾರ ಸರ್ಕಾರಕ್ಕೂ ಇಲ್ಲ, ಅಧಿಕಾರಿಗಳಿಗೂ ಇಲ್ಲ, ರಾಜಕೀಯ ವ್ಯಕ್ತಿಗಳಿಗೂ ಇಲ್ಲ ಸ್ನೇಹಿತರೆ. ಇದು ನಾನು ಕಣ್ಣಾರೆ ನೋಡಿರೋದು, ನನ್ನ ಮನಸ್ಸಿನ ನೋವನ್ನು ನಿಮ್ಗೆ ಹೇಳ್ಕೊತಿದ್ದೀನಿ. ನೀವೆಷ್ಟು ಅರ್ಥ ಮಾಡ್ಕೋತಿರೋ, ನೀವು ಎಷ್ಟು ಇದಕ್ಕೆ ಸಹಾಯ ಮಾಡ್ತಿರೋ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಆದರೆ ಓದ್ಕೊಂತ ನಾನು ಇಲ್ಲೇ ಕುಂತ್ಕೋತೀನಿ, ಯಾರೋ ಕೆಲಸ ಮಾಡ್ತಿದ್ದಾರೆ ಅದ್ರ ಲಾಭ ನಾನು ಪಡಿತೀನಿ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಒಕ್ಕಟ್ಟಿರಬೇಕು, ಜನಸಂಖ್ಯೆ ಇರಬೇಕು. ಅದರಲ್ಲಿ ಜನ ಈ ರಾಜಕೀಯ ವ್ಯಕ್ತಿಗಳಿಗೆ ನಾವು ನಂಬರ್ ಆಫ್ ಪೀಪಲ್ ಇಲ್ಲಿ ಜನಸಂಖ್ಯೆ ಕಾಣಿಸಿದ್ರೆ ಮಾತ್ರ ಅವ್ರು ಏನಾದರೂ ಆ್ಯಕ್ಷನ್ ತಗೋತಾರೆ. ನಾವು ಒಬ್ರು ಇಬ್ಬರು ಬಂದರೆ ಅವ್ರಿಗೆ ಒಂದು ಒಂದು ಬೇರೆ ಯಾವುದೋ ಪ್ರಾಣಿಗೆ ಮರ್ಯಾದೆ ಇರುತ್ತೆ, ನಮಗೆ ಮರ್ಯಾದೆ ಇರಲ್ಲ. ಯಾವುದೋ ಒಂದು ಉತ್ತರ ಕೊಟ್ಟು ಹೇಳಿಕೆ ಒಂದೇನೋ ಒಂದು ಉತ್ತರ ಕೊಟ್ಟು ಅವ್ರು ನಮ್ಮ ನಮ್ಮಿಂದ ಎಸ್ಕೇಪ್ ಆಗ್ತಾರೆ ಅಷ್ಟೇ. ಆದರೆ ಯಾವ ಕೆಲಸನೂ ಆಗಲ್ಲ ಸ್ನೇಹಿತರೆ. ಲಕ್ಷ್ಮೀಕಾಂತ್ ಸರ್ಗೆ ಫಿಸಿಕಲಿ ಬಂದು ಸಪೋರ್ಟ್ ಮಾಡಿದ್ರೆ ರಿಟ್ ಅರ್ಜಿ ಹಾಕಿದ್ದೇ ಆದರೆ ಕಾಲ್ಫಾರ್ಮ್ ಆಗುತ್ತೆ. G P S T R at least I ಹತ್ತು ಸಾವಿರ ಆದರೂ ಆಗುತ್ತೆ. ಇಲ್ಲ ಅಂದರೆ ಅವರು ಎಚ್ ಕೆ ಭಾಗಕ್ಕೆ ಅಷ್ಟೇ ಮಾಡ್ತಾರೆ, ನಾನು ಎಚ್ ಕೆ ಭಾಗಕ್ಕೆ ಮಾಡಲ್ಲ. ನೀವು ಎಲ್ಲಿವರೆಗೂ ಓದ್ಕೋತ ಕುಂತ್ಕೋತಿರೋ ಅಲ್ಲೇ ಓದ್ಕೊಂಡು ಕುಂತ್ಕೊಳ್ಳಿ. ಅದ್ರದ್ದು ವಿಚಾರ ನೀವು ಕೂಡಿ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ.